ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ಸೋ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ನಿಮ್ಮ ಮುಂದೆ ತುಂಬ ಅಗತ್ಯವಾಗಿರೋ ವಿಷಯನ ಮಾತಾಡೋಣ ಅಂತ ನಿಮ್ಮ ಮುಂದೆ ಬಂದಿದ್ದೀನಿ. ಏನದು ಅಂತ ನೋಡಬೇಕಂದ್ರೆ, ಏನದು ಅಂತ ಕುತೂಹಲ ಇದ್ದರೆ ಆ ವಿಡಿಯೋನ ಕೊನೆವರೆಗೂ ನೋಡಿ. ಈ ಫೈವ್ ಟಿಪ್ಸ್ನ ನೀವು ಫಾಲೋ ಮಾಡಿದ್ರೆ ಖಂಡಿತವಾಗಿ ನಿಮ್ಮ ದೇಹದ ತೂಕನ ಹೆಚ್ಚಿಸ್ಕೊತೀರಾ. ಯಾರು ದಪ್ಪ ಆಗೋದಕ್ಕೋಸ್ಕರ ಏನೆಲ್ಲ ಪ್ರಯತ್ನ ಪಡ್ತಿರ್ತೀರಾ, ಅವ್ರಿಗೆಲ್ಲ ಈ ವಿಡಿಯೋ ತುಂಬ ಹೆಲ್ಪ್ ಆಗುತ್ತೆ. ಡೆಫಿನೆಟ್ಲಿ ವಿಡಿಯೋನ ಕೊನೆವರೆಗೂ ಮಿಸ್ ಮಾಡ್ದಿರ ನೋಡಿ. ಅದೇ ರೀತಿ ಕೆಲವರಿಗೆ ತೂಕ ಇಳಿಸಿಕೊಳ್ಳಲು ತುಂಬ ಪರದಾಡ್ತಾ ಇರ್ತಾರೆ. ಅದೇ ಇನ್ನು ಕೆಲವರಿಗೆ ತೂಕನ ಹೇಗೆ ಹೆಚ್ಚಿಸಿಕೊಳ್ಳಲು ತುಂಬ ಸಮಸ್ಯೆ ಪಡ್ತಾ ಇರ್ತಾರೆ. ಇದರಿಂದ ಪರಿಹಾರ ಪಡೆದುಕೊಳ್ಳಲು ಐದು ಟಿಪ್ಸ್ ಮೂಲಕ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಟಿಪ್ ನಂಬರ್ ಒನ್, ಹೆಚ್ಚು ಕ್ಯಾಲರಿ ಹಾಗೂ ಪೌಷ್ಟಿಕ ಆಹಾರವನ್ನು ನೀವು ಸೇವಿಸಬೇಕಾಗುತ್ತೆ. ಬಾಳೆಹಣ್ಣು, ಹಾಲು, ಮೊಸರು, ಕಡಲೆಕಾಯಿ, ಹಾಗೆ ಬೀನ್ಸು, ಹುರಿದಿರುವ ತಿಂಡಿಗಳು, I mean snacks ಆಗಿರ್ಬೋದು, ಇದೆಲ್ಲ ನೀವು ತಿನ್ನೋದ್ರಿಂದ ನಿಮ್ಮ ಫುಡ್ನಲ್ಲಿ ತುಂಬ ಪ್ರೋಟೀನ್ಸ್ ಆ್ಯಡ್ ಆಗುತ್ತೆ. ಹಾಗೆ ನೀವು ಎಕ್ಸಾಂಪಲ್ ಚಪಾತಿ ಜೊತೆಗೆ ಪಲ್ಯ, ಹಾಗೆ ಒಂದು ಗ್ಲಾಸ್ ಮಿಲ್ಕ್ ಕುಡಿಯೋದು. ಮಿಲ್ಕ್ ಕುಡಿಯೋದ್ರಿಂದ ನಿಮ್ಮ ನಿಮಗೆ ತುಂಬ ಪ್ರೋಟೀನ್ಸ್, I mean calcium ಕೂಡ ತುಂಬ ಚೆನ್ನಾಗಿ ಜಾಸ್ತಿ ಚಿ- ಸೇರುತ್ತೆ. ಟಿಪ್ ನಂಬರ್ ಟೂ, ದಿನಕ್ಕೆ ಐದರಿಂದ ಆರು ಬಾರಿ ತಿಂಡಿ ಮಾಡಿ. ಎಸ್, ಏನಪ್ಪ ಇದು, ನಾವು ಡೈಲಿ ಮೂರು ಸತಿ ತಿಂಡಿ ತಿಂತೀರಿ, ಇವ್ರು ನೋಡಿದ್ರೆ ಐದರಿಂದ ಆರು ಸತಿ ಮಾಡೋಕ್ಕೆ ಹೇಳ್ತಿದ್ದಾರೆ ಅಂತ ಅಂದ್ಕೊತಿರ್ತೀರ ಅಲ್ವಾ? Definitely five to six times every day. ನೀವು five to six times exactly ನೀವು ತಿನ್ನಲೇಬೇಕು ಅಂತೇನಿಲ್ಲ. After three times, see, after breakfast ಆದಮೇಲೆ ನೀವು ಒಂದು ಸ್ವಲ್ಪ ಗ್ಯಾಪ್ ತಗೊಂಡು after twelve o'clock you can have your snacks ತಿನ್ಬೋದು. See, after one thirty to two o'clock lunch ಮಾಡ್ಕೋಬೋದು. After four o'clock you can have your snacks ಕೂಡ ಹ್ಯಾವ್ ಮಾಡ್ಕೋಬೋದು. See, in the same time evening lunch ಮಾಡಿಕೊಂಡು ಒಂದು ಲಾ ಒಂದು ಗ್ಲಾಸ್ ಮಿಲ್ಕ್ ತಗೊಂಡು ಡ್ರೈ ಫ್ರೂಟ್ಸ್ ತಿಂದರೆ, definitely in a day dry fruits ಯಾವಾಗ ಬೇಕಾದರೂ ನೀವು ತೊಗೊಂಡ್ರೆ it is very helpful for your ನಿಮ್ಮ ತೂಕನ ಹೆಚ್ಚಿಸ್ಕೊಳ್ಳೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಗೈಸ್. ಡೆಫಿನೆಟ್ಲಿ ಟ್ರೈ ಮಾಡಿ. Tip number three, high calorie milk shake. High calorie milk ಶೇಕ್ಗೆ ಏನೆಲ್ಲ ಆ್ಯಡ್ ಮಾಡಬೇಕು ಅಂದರೆ ಹಾಲು, ಶುಂಠಿ ಪುಡಿ ಮತ್ತು ಪೀನಟ್ ಬಟರ್, ಈ ಮೂರು ಕೂಡ ಶೇಕ್ ಮಾಡಿ ಕುಡಿಯೋದ್ರಿಂದ ಡೆಫಿನೆಟ್ಲಿ ನಿಮಗೆ ತುಂಬ ಪೌಷ್ಟಿಕ ಮಿಲ್ಕ್ ಶೇಕ್ ಆಗಿ ನೀವು ಕುಡಿಬೋದು daily. In a day you can take one time. Tip number four, ವ್ಯಾಯಾಮ ಮತ್ತು ಫಿಟ್ನೆಸ್. weightgain ಮಾಡೋದಕ್ಕೆ ಡೆಫಿನೆಟ್ಲಿ ಗೈಸ್, ಹೇಗೆ I mean foods ಎಲ್ಲ ಎಷ್ಟು ಇಂಪಾರ್ಟೆಂಟಾಗಿ ನೀವು ತೊಗೊತೀರೋ, ಅದೇ at the same time fitness ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ನೀವೇನಾದರೂ ಸಿ ಜಿಮ್ ಏನಾದರೂ ನೀವು ಪ್ರಿಫರ್ ಮಾಡ್ತೀರಾ ಅಂದರೆ definitely you can go for ಜಿಮ್ಗೂ ಕೂಡ ಹೋಗ್ಬೋದು.
ಆರ್ ಎಲ್ಸ್ ನೀವು ಮನೆಯಲ್ಲೇ ಯೋಗ ಮಾಡ್ತೀನಿ, ಮನೆಯಲ್ಲೇ ಫಿಟ್ನೆಸ್ ಮಾಡ್ತೀನಿ ಅಂತ ಅಂದರೆ, then that is also fine, no problem. Fitness very important ತೂಕ ಹೆಚ್ಚಿಸ್ಕೊಳ್ಳೋದಕ್ಕೆ. ನಂಬರ್ ಫೈವ್, ನಿದ್ರೆ ಮತ್ತು ಒತ್ತಡ ನಿಯಂತ್ರಣ. ಎಸ್, ನಿಮಗೆ ಯಾವುದೇ ಥರ ಟೆನ್ಷನ್ ಇದ್ದರೂ ನಿದ್ದೆ ಅಂತೂ ನೀವು ಸೆವೆನ್ ಟು ಏಯ್ಟ್ ಅವರ್ಸ್ ಮಲ್ಕೋಬೇಕು without any tension. Number five, ಪ್ರತಿನಿತ್ಯ ನಿದ್ರೆ ಮತ್ತು ನಿಯಂತ್ರಣ. ಎಸ್, ಪ್ರತಿ ಪ್ರತಿದಿನ ಸೆವೆನ್ ಟು ಏಯ್ಟ್ ಅವರ್ಸ್ ನಿದ್ದೆ ಅಂತೂ very important for body. Mind, ಏನೇ ಟೆನ್ಷನ್ ಇದ್ದರೂ ಮೈಂಡ್ ರಿಲ್ಯಾಕ್ಸ್ ಆಗಿ ಮಲ್ಕೋಬೇಕಾಗುತ್ತೆ. ಅಫ್ಕೋರ್ಸ್ ದೇಹದ ಬದಲಾವಣೆ ನೋಡಬೇಕಂದ್ರೆ ನೀವು ವೆಯ್ಟ್ ಗೇನ್ನ ನಿದ್ರೆ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಈ ಫೈವ್ ಟಿಪ್ಸಲ್ಲಿ ಇದು ಕೂಡ ಫೈನಲ್ ಒನ್. ಇದು ಕೂಡ ನಿದ್ರೆ ನಿಯಂತ್ರಣ ವೆರಿ ಇಂಪಾರ್ಟೆಂಟ್ ಗೈಸ್. ಈ ಟಿಪ್ಸ್ನ ಈ ಫೈವ್ ಟಿಪ್ಸ್ನು ಫಾಲೋ ಮಾಡಿ. ಆ್ಯಂಡ್ ಯಾರೆಲ್ಲ ಟಿಪ್ಸ್ನ ಫಾಲೋ ಮಾಡಿದ್ದೀರಾ, I am really very happy to see all your good comments, and definitely don't miss. Video ಇಷ್ಟ ಆದರೆ like, share, comment and subscribe ಮಾಡಿ. Without miss, I need all your comments to write down in the comment section.